ನಟಿ Aishwarya Rai ಅವರ ಜೊತೆ ಕೆಲಸ ಮಾಡೋದು ಅದೃಷ್ಟ. ಆದ್ರೆ ಮಾಜಿ ವಿಶ್ವ ಸುಂದರಿಯ ರವಿಕೆಗೆ ಕೊಕ್ಕೆ ಹಾಕಲು ಅವಕಾಶ ಸಿಕ್ಕ ಸಮಯವನ್ನ ನೆನಪಿಸ್ಕೊಳ್ತಾ ಪಕಿ ಶರ್ಮಾ ಅದನ್ನ ತಮ್ಮ ಅದೃಷ್ಟ ಅಂತ ಕರೆದಿದ್ದಾರೆ. Bobby Darling ಅವರ ಬಾಲ್ಯದ ಹೆಸರು ಪಂಕಜ್ ಶರ್ಮಾ. ನೀವು Bobby Darling ಅವರ ಅನೇಕ ಚಲನಚಿತ್ರಗಳನ್ನ ನೋಡಿರ್ಬೇಕು. ಲಿಂಗ ಪುನರ್ವಿತರಣೆ ಶಸ್ತ್ರಚಿಕಿತ್ಸೆಗೆ ಒಳಗಾದ ನಂತರ ಪಂಕಜ್ ಶರ್ಮಾ ಬಾಬಿ ಆದ್ರು ಮತ್ತು ಅಭಿಮಾನಿಗಳ ಹೃದಯಗಳನ್ನ ಆಳಿದ್ರು. Bobby Darling Subhash Ghai ಅವರ ತಾಲ್ ಚಿತ್ರದಲ್ಲಿ ತನ್ನ ಮೊದಲ ಪಾತ್ರವನ್ನ ನಿರ್ವಹಿಸುವ ಅವಕಾಶವನ್ನ ಪಡೆದ್ರು. Bobby Darling ತಾಲ್ ಚಿತ್ರದಲ್ಲಿ ಇಪ್ಪತ್ತೈದು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ರು. ಇದರ ಮಧ್ಯೆ ಇತ್ತೀಚಿನ ಸಂದರ್ಶನ ಒಂದರಲ್ಲಿ Bobby Darling Aishwarya Rai ಬಗ್ಗೆ ಮಾತನಾಡಿದ್ದಾರೆ. ಶೂಟಿಂಗ್ ಸಮಯದಲ್ಲಿ Bobby Darling ಐಶ್ವರ್ಯ ಅವರ ಸೌಂದರ್ಯಕ್ಕೆ ಆಕರ್ಷಿತರಾದರು. Bobby Darling Subhash Ghai ನನಗೆ ತಾಲ್ ಚಿತ್ರದಲ್ಲಿ ಕೆಲಸ ಮಾಡಲು ಅವಕಾಶ ನೀಡಿದ್ರು. ನಾವು ಇಪ್ಪತ್ತೈದು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದೇವೆ. ಆದ್ರೆ ಸಂಪಾದನೆಯ ನಂತರ ನಮ್ಮ ಕೈಯಲ್ಲಿ ಏನೂ ಇರಲಿಲ್ಲ. ನನಗೆ ದಿನಕ್ಕೆ ಎರಡ್ ಸಾವಿರದ ಐನೂರು ರೂಪಾಯಿ ಸಿಗ್ತಾ ಇತ್ತು ಅಂತ ಹೇಳಿದ್ರು. Subhash Ghai ನನಗೆ ಆಡಿಷನ್ ಮಾಡಿ ಐಶ್ವರ್ಯ ಅವರ ಡಿಸೈನರ್ ಪಾತ್ರವನ್ನ ಅವರಿಗೆ ನೀಡಿ ಅಂತ ಹೇಳಿದ್ರು. ಆ ಸಮಯದಲ್ಲಿ ರಾಮ್ತಾ ಜೋಗಿ ಹಾಡಿನ ಚಿತ್ರೀಕರಣ ನಡೀತಾ ಇತ್ತು. Anil Kapoor ನನಗೆ ಹೊಸ ಹೆಸರನ್ನ ನೀಡಿದ್ರು. Anil Kapoor, ಸುಭಾಷ್ ಜಿ, ನಾವು ಅವರಿಗೆ ದಸ್ತೂರ್ ಅಂತ ಹೆಸರಿಸ್ತೇವೆ, ಇಂದಿನಿಂದ ನೀವು ದಸ್ತೂರ್ ಆಗ್ತೀರಿ ಎಂದ್ರು. ಹಾಡಿನ ಚಿತ್ರೀಕರಣ ನಡೀತಾ ಇತ್ತು. Aishwarya Rai ನಿಂತಿದ್ರು. Subhash Ghai ಹೇಳಿದ್ರು, ಐಶ್ವರ್ಯಳ ರವಿಕೆಯ ಕೊಕ್ಕೆ ಮುಚ್ಚಿ ಎಂದು. ಅದನ್ನ ಕೇಳ್ತಾ ಇದ್ದಂತೆ ನನ್ನ ಕೈಗಳು ನಡುಗ್ತಾ ಇದ್ವು. ಇದೇನಪ್ಪ ನನ್ನ ಅದೃಷ್ಟ ಅಂತ ನಾನು ಭಾವಿಸ್ದೆ. ನನಗೆ ಕೆಲಸ ಬೇಕಾದ್ರೆ ದೇವರು ನನಗೆ ಐಶ್ವರ್ಯಳೊಂದಿಗೆ ನೇರವಾಗಿ ಕೆಲಸ ಮಾಡುವ ಅವಕಾಶವನ್ನ ಕೊಟ್ಟನು ಅಂತ ಪ್ರಸ್ತುತ Bobby Darling ಹೇಳಿಕೆ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ. Bobby Darling ಬಗ್ಗೆ ಹೇಳೋದಾದ್ರೆ, ಅವಳು ಹತ್ತನೇ ತರಗತಿಲಿ ಇದ್ದಾಗ ತನ್ನ ದೇಹವು ಪುರುಷರದ್ದಾಗಿದ್ರು ಒಳಗೆ ಅವಳು ಹುಡುಗಿ ಅಂತ ಅರಿತುಕೊಳ್ಳಲು ಪ್ರಾರಂಭಿಸಿದ್ಲು. ಕೆಲವು ವರ್ಷಗಳ ಹಿಂದೆ ಬಾಬಿ ಲಿಂಗ ಪುನರ್ವಿತರಣೆ ಸರ್ಜರಿಗೆ ಒಳಗಾಗಿದ್ದನು. ಸರ್ಜರಿಗೆ ಬಾಬಿ ಡಾರ್ಲಿಂಗ್ಗೆ ಹತ್ತು ಲಕ್ಷ ರೂಪಾಯಿ ವೆಚ್ಚವಾಯಿತು. ಸರ್ಜರಿಗೂ ಮುನ್ನ Bobby Darling ಸುಮಾರು ಆರು ತಿಂಗಳ ಕಾಲ ಹಾರ್ಮೋನ್ ಮಾತ್ರೆಗಳನ್ನ ತೆಗೆದುಕೊಳ್ಬೇಕಾಯಿತು. ಈ ಹಾರ್ಮೋನ್ ಮಾತ್ರೆಗಳನ್ನ ದಿನಕ್ಕೆ ಮೂರು ಬಾರಿ ತೆಗೆದುಕೊಳ್ಬೇಕಾಗಿತ್ತು. ನಂತರ ಜನವರಿಯಲ್ಲಿ Bobby Darling ಸರ್ಜರಿಗೆ ಒಳಗಾದ್ರು. ಸರ್ಜರಿಗೆ ಸುಮಾರು ನಾಲ್ಕರಿಂದ ಐದು ಗಂಟೆಗಳ ಕಾಲ ನಡೀತು ಅಂತ Bobby Darling ಬಹಿರಂಗಪಡಿಸಿದ್ರು.